ಹಂಗೆ ಚಿಕ್ಕ ಮಗಳು ಮನೆಗ್ ಬರ್ತೀನಿ ಅಂತಾನು ಅಂದ್ಲು ನಿಮ್ಮ ಆಶೀರ್ವಾದದಿಂದ.
ಇರಿ ಒಂದ್ ನಿಮಿಷ, ಇರಿ ಒಂದ್ ನಿಮಿಷ.
ಕರೆಕ್ಟ್ ಕರೆಕ್ಟ್, ಒಬ್ಬಳೇ ಬೈ ಬೈ ಮಾಡು ಮಾಡು.
ಚಿಕ್ಕ ಮಗಳು ಲವ್ ಮಾಡ್ಕೊಂಡ್ ಮದ್ವೆ ಹೋಗಿದ್ಲಣ್ಣ. ನಿಮ್ಮ ಆಶೀರ್ವಾದದಿಂದ ಅಮ್ಮ ನಾನ್ ಮನೆಗ್ ಬರ್ತೀನಿ ಅಂತ ಅಂದ್ಲು. ಖುಷಿ ಆಯ್ತಣ್ಣ. ನೀವ್ ಹೇಳಿದ್ರಿ ಅಣ್ಣ, ಮಾಡ್ತೀನಿ ಅಂತ ಹೇಳಿದ್ರಿ ಅಣ್ಣ.
ನಾನು ಹೇಳಿದ್ನಾ? ಏಯ್
ಇರಿ ಇರಿ ಹೇಳ್ತಾರೆ ಇರಿ.
ಅಮ್ಮ ಅಂತ ಅಂದಿರ್ಲಿಲ್ಲ ಅಣ್ಣ. 5 ತಿಂಗಳು ನನ್ನನ್ ಬಿಟ್ಟೋಗ್ಬಿಟ್ಟಿದ್ಲು ಮದ್ವೆ ಮಾಡ್ಕೊಂಡು.
ನಾನೇ ಹೇಳಿದ್ದೆ. ನಾನೇನಂದವ?
ನಿನ್ ಮಗಳದು ತಪ್ಪಿದೆ ಅಂತ ಹೇಳಿದ್ರಿ ಅಣ್ಣ. ನಾನು ಒಪ್ಕೊಂಡೆ, ಅವಳದು ತಪ್ಪಿತ್ತು. ಆದ್ರೆ ಅಮ್ಮ ಅಂತ ಅಂದಿರ್ಲಿಲ್ಲಲ್ಲ ಅಂದೆ. ನೀವ್ ಅಂದ್ರಿ ಅಂತಾಳೆ ಹೋಗು ನಾನ್ ಮಾಡ್ಕೊಡ್ತೀನಿ ಅಂತ. ಬಂದ್ಲು ಅಣ್ಣ, ಅಮ್ಮ ನನ್ ಮನೆಗ್ ಬರ್ತೀನಿ ಅಂತಿದ್ದಾಳೆ. ನನಗ್ ಸೇರ್ಸ್ಕೊಳ್ಳೋ ಬೇಡ ಗೊತ್ತಾಗ್ತಿಲ್ಲ ಅಣ್ಣ.
ಸೇರಿಸ್ಕೋ.
ಆಮೇಲೆ ದೊಡ್ಡ ಮಗಳಿಗೆ ಅವಳು ಬಸ್ರಿ ಆಗಿದ್ದಾಳೆ ಅಣ್ಣ ಈಗ.
ಮಕ್ಕಳು ಅಮ್ಮ, ಮಕ್ಕಳು ಕೆಟ್ಟರ್ಬೋದು, ತಾಯಿಯರು ಕೆಟ್ಟರಾಗಬಾರ್ದು. ಕರೆಕ್ಟಪ್ಪ? ಸೇರ್ಸ್ಕೋ. ನನ್ನ ಮಾವನು ಪರವಾಗಿಲ್ಲ.
ಈಗ ಅಣ್ಣ ಇಲ್ಲಿಗೆ ಬಂದಿದ್ರು ಅಣ್ಣ, ಅವ್ರಿಬ್ರು ಬಂದಿದ್ರು, ನಿಮ್ಮ ಹತ್ರ ಕರ್ಕೊಂಡ್ ಬಂದಿದ್ದೆ ಅಣ್ಣ.
ನೀನು ನಮ್ಮ ಅಕ್ಕ, ನೀನ್ ನಮ್ಮ ಅಕ್ಕ, ಅವಳು ನನಗೆ ಅಕ್ಕ ಮಗಳು, ನಾನು ಮಾವ, ನೀನು ಅಮ್ಮ ಆಗ್ಬಿಡು.
ದೊಡ್ಡ ಮಗಳಿಗೂ ಒಂದ್ ಸ್ವಲ್ಪ ಆಶೀರ್ವಾದ ಮಾಡಿ ಅಣ್ಣ.
ಇವೆಲ್ಲ ನಿಮ್ ಸಂಸಾರ ಒಂದಾಗ್ಲಿ.
ಅಣ್ಣ ಅವಳು
ಊಟಕ್ಕೆ ನಿನ್ನ ಸಂಸಾರ ಒಂದಾಗುತ್ತೆ. ಹೋಗ್ಬಾ, ತಲೆ ಕೆಡಿಸ್ಕೊಬೇಡ, ಆರಾಮಾಗಿರು. ಬಂದಾಗ ಮಾತಾಡ್ಸ್ತೀನಿ ನಾನು. ನೀನ್ ಖುಷಿಯಾಗಿದ್ಯಾಕ? ನೀನ್ ಖುಷಿಯಾಗಿದ್ಯಾ? ನೆಮ್ಮದಿ ಇದೆಯಾ? ತಮ್ಮ ಮನೆ ಬರಲ್ವಾ? ತಮ್ಮನ್ ಮರಿದ್ಯಾ?
ಯಾವಾಗೂ ಬರ್ತೀನಿ ಅಣ್ಣ. ಇವತ್ತು ಒಬ್ಳೆ ಬಂದಿದ್ದೀನಿ ಅಣ್ಣ, ಯಾರು ಬರ್ಲಿಲ್ಲ ಜೊತೆಗೆ.
ಮಗಳು ಬಂದ್ಲು, ಅವೆಲ್ಲ ಇದ್ರಲ್ಲಕ್ಕ.
ಆಮೇಲೆ ಯಾರು ಇವ್ರ ಪಾಪ ಇವ್ರಿಗೂ ಮಕ್ಳಿಲ್ಲ ಅಂತ ಎಲ್ಲಿಂದನೂ ಸಿಕ್ಕಿದ್ರು ಅಣ್ಣ. ನಂಜನಗೂಡಿಂದ ಬಂದಿದ್ದೀನಿ
ಮೈಗೆ ಅಂತ್ರ, ಮನೆಗ್ ಫೋಟೋ, ಶುದ್ಧವಾಗಿ ಬೆಲ್ಲದ ಪಾನಕ ಮಜ್ಜಿಗೆ ಕುಡಿದು ಪಾಪ ಆಗುತ್ತೆ. ತೀರ್ಥ ಬೆಲ್ಲದ ಪಾನಕ ಶುದ್ಧ ಪೂಜೆ, ನಿಮ್ಗೂ ಪಾಪ ಆಗುತ್ತೆ. ಅಕ್ಕ, ಮಕ್ಕಳು ಬಂದು ಅಂತ ನನ್ ಮರಿಬೇಡ ಕಣಕ್ಕ.
ದೊಡ್ಡ ಮಗಳಿಗೆ ಒಳ್ಳೇದಾಗ್ಲಿ. ಇಲ್ಲ ಅಣ್ಣ, ನಾನ್ ಬರ್ತೀನಿ. ದೊಡ್ಡ ಮಗಳಿಗೆ ಒಳ್ಳೇದಾಗ್ಲಿ.
ಮಗಳು ಬಂದ್ಮೇಲೆ ಆ ಅಣ್ಣನ್ ಮರ್ಕೊಡ್ತಾರೆ.
ತೀರ್ಥ ಹಾಕ್ಸ್ಕೊಂಡ್ರಲ್ಲಕ್ಕ ನೀವು ಅವಲ್ಲೇ.
ಇಲ್ಲ ಅಣ್ಣ, ಇಲ್ಲ ಅಣ್ಣ, ನಾನು ಯಾವಾಗ್ಲೂ ಬರ್ತೀನಿ. ದೊಡ್ಡ ಮಗಳಿಗೂ ಒಳ್ಳೇದಾಗ್ಲಿ ಅಂತ.
ಎಲ್ಲರೂ ಒಳ್ಳೇದ ಅಲ್ಲಿಂದ ಊಟಕ್ಕೆ ತಂಗಿ ಹಾಕೊಳ್ಳಿ, ನಿಮ್ಮ ನಂಬಿಕೆ ಮೇಲೆ ಹಾಕೊಳ್ಳಿ. ನಿಂಬೆಹಣ್ಣು ಕೆಲಸ ಮಾಡೋದಿಲ್ಲ, ನಿಂಬೆಹಣ್ಣು ಮಾಟ ಮಂತ್ರ ಮಾಡೋದಿಲ್ಲ. ಅಲ್ಲಿ ಕೇಳ್ತಾರ ನಿಂಬೆಹಣ್ಣು ಏನಿಲ್ಲ, ಬರೀ ಊಟಕ್ಕೆ ನಿಮ್ಮ ಮನೆ ನಿಲ್ಸ್ಕೊಳಕ್ ಮಾತ್ರ. ಸಾಧಾದ್ರೆ ನಂಬಿಕೆ ಒಂದು ತೀರ್ಥ ಹಾಕೋ, ಊಟಕ್ಕೆ ಹಾಕೊಳ್ಳಿ. ನಿಂಬೆಹಣ್ಣು ಏನು ಮಾಡೋದಿಲ್ಲ, ಭಕ್ತಿ ಕೆಲಸ ಮಾಡುತ್ತೆ ನೋಡಿ.
ಆಧಾರ್ ಹಿಂದಕ್ಕೆ ಹೋಗಿ ಅಕ್ಕ, ನಿಮ್ದು ಆಯ್ತಾ? ಸ್ವಲ್ಪ ಹಿಂದಕ್ಕೆ ಹೋಗಿ
ನನ್ನ ಕ್ಷೇತ್ರದಲ್ಲಿ ನಿಂಬೆಹಣ್ಣು ಗಿಂಬೆಹಣ್ಣು ಮಾಟ ಗಿಟ ಏನು ಕೆಲಸ ಮಾಡೋದಿಲ್ಲ. ನಿಮ್ಮ ನಂಬಿಕೆ, ನಿಮ್ಮ ಭಕ್ತಿ, ತೀರ್ಥ ಶುದ್ಧವಾದ ಪೂಜೆ ನಡೀತಿದೆ. ನಿಂಬೆಹಣ್ಣು ತಗೊಂಬರೋದು ನೀವು. ಇಲ್ಲ ಯಾವನೊಬ್ಬ ನಿಂಬೆಹಣ್ಣು ಕೊಡ್ತಾರೆ ಅಂದ್ಬಿಡ್ತಾರೆ, ಆಮೇಲೆ ನಿಂಬೆಹಣ್ಣು ತರೋದು ನಿಮ್ಮ ನಂಬಿಕೆ ಅಷ್ಟೇನೆ. ನಾವು ನಿಂಬೆಹಣ್ಣು ಕೊಡ್ತೀವಿ ಅಂತ ಹೇಳೋದಿಲ್ಲ. ಅದನ್ನು ಹಾಕ್ತಾರೆ ಅವ್ರ ಮೆಸೇಜ್, ನಿಂಬೆಹಣ್ಣು ಕೊಡ್ತಾರೆ ಅಂದ್ರೆ ನಾವು ನಿಂಬೆಹಣ್ಣು ಇತ್ತು, ನಿಂಬೆಹಣ್ಣು ಕೊಡು ನಿಂಬೆಹಣ್ಣು ಕೊಡು ಅಂತ ಹೇಳಿ ನೀನ್ ಬೇರೆ ಅಲ್ಲಿ ಹೋಗ್ಬಿಟ್ಟು ಮುಗಿತಾರ. ನಿಂಬೆಹಣ್ಣು ನಿಮ್ಮ ನಂಬಿಕೆಗೆ ಸಾಧ್ಯ ಊಟ ಕೇಳಿ ತಲೆ ಸಿಕ್ಕೊಳ್ಳಿ ಅಷ್ಟೇನೆ. ಇಲ್ಲ ಅಂಗಡಿಗೆ ಮನೆಗೆ ನಿಲ್ಲಿಸ್ಕೊಯ್ರಿ. ಭಕ್ತಿ ಎಂಬುದು ಕೆಲಸ ಮಾಡುತ್ತೆ, ನಂಬಿಕೆ ಅನ್ನೋದು ಕೆಲಸ ಮಾಡುತ್ತೆ. ತೇರ್ ತಗೊಂಡೋಗಿ ಗಡಿಯಾರ ಟಿವಿ ಫೋಟೋ ಇಡಿ, ಗಾಡಿಗೆ ಫಾಸ್ಟ್ ಹಾಕೋ ಸ್ಟಿಕ್ಕರ್ ಹಾಕೊಳ್ಳಿ, ಆಕ್ಸಿಡೆಂಟ್ ಆಗೋದು ನಂಬಿಕೆ ಅಷ್ಟೇನೆ. ಗಾಡಿಗೆ ಫಾಸ್ಟ್ ಹಾಕೋ ಸ್ಟಿಕ್ಕರು, ಮನೆ ಗಡಿಯಾರ ಟಿವಿ ಟೈಮ್ ಫೋಟೋ, ಅಂಗಡಿಗೆ ಸಣ್ಣ ಮನೆ ಸಣ್ಣ ಅಂಗಡಿ ಸಣ್ಣ ಫೋಟೋ, ದೊಡ್ಡ ಮನೆ ದೊಡ್ಡ ದೊಡ್ಡ ಫೋಟೋ. ನಂಬಿಕೆ ಮೈ ಮೇಲೆ ಮಂತ್ರ, ನಂಬಿಕೆ ಮತ್ತೆ ಬನ್ನಿ. ಇಲ್ಲಿ ಮಾಟ ಮಂತ್ರ ಮೂಢನಂಬಿಕೆಗಳು ಏನು ಮಾಡೋದಿಲ್ಲ. ತಡೆ ಹೊಡಿತೀವಿ ನಿಮ್ಮ ನಂಬಿಕೆ ಇದ್ರೆ ಮಾತ್ರ. ಅದು ಬಡಬಗ್ರಿಗೆ ಅಷ್ಟೇ, ಶ್ರೀಮಂತಿಗೆ ಇಷ್ಟು, ಎಲ್ಲರಿಗೂ ಒಂದೇ ರೇಟು. ದುಡ್ಡಿಲ್ಲ ಅಂದ್ರೆ ಬಡ್ರಿ ಫ್ರೀ. ನಂಬಿಕೆಗಳು ಮಾರ್ತೇವೆ, ಯಾರಿಗೂ ತಡೆ ಹೊಡ್ಕೊಳ್ಳಿನಲ್ಲ, ಏನು ತಗೊಂಡೋಗಿನಲ್ಲ.
ಅಕ್ಕ, ಆಧಾರ್ ಹಿಂದಕ್ಕೆ ಹೋಗಿ ಇಜ್ಜರು.
ನೆನಪಿರ್ಲಿ.
ಆದ್ರ ಹೋಗ್ರಕ್ಕ.
ನಿಂಬೆಹಣ್ಣು ಕೊಡ್ತಾರೆ ಯಾಕೆ ಅಂತ ಯಾರು ನಿಂಬೆ ಇವ್ರು ನೋಡಿ, ಹಿಂಗ್ ಗಲಾಟೆ ಮಾಡಿ ಬೆಳಗಿಂದ ಗಲಾಟೆ ಮಾಡಿ ಮನೆ ಹೋಗ್ತಾರೆ, ಏನೇ ಮಾಡೋದು? ಬೈದ್ ಬಿಟ್ರೆ ಯಾವ ಬಾಗ್ತಾರೆ ಬೈತಾರೆ ಅಂತೀರ.
ಅಕ್ಕ, ಮೈ ಮೇಲೆ ಬರ್ಬೇಡಿ, ಒಂಚೂರು ಹಿಂದಕ್ಕೆ ಹೋಗಿ.
ಗುಡ್ಲ ಹಾಕೊಂಡು ಜೀವನ ಮಾಡ್ತಾರೆ ನಾವು.
ಏನಾಗಿದೆ ಅಮ್ಮ ಅವ್ರಿಗೆ?
ಅವರಿಗೆ ಫುಲ್ಲು ಹುಷಾರಿಲ್ದಂಗೆ ಆಗ್ಬಿಟ್ಟಿತ್ತು, ಹುಷಾರಿಲ್ದಂಗೆ ಆಗಿತ್ತು.
Thanks.
ಅವನು ಎಲ್ಲ ತಲೂ ತೋರಿಸ್ದೆ, ಹಾಸ್ಪಿಟ್ಲಲ್ಲಿ ಏನೂ ಇಲ್ಲ ಅಂದ್ರು.
ಬಿಟ್ಟು ಇನ್ನೊಂದು ದೇವಸ್ಥಾನ
ಓಕೆ.
ಆಮೇಲೆ ಇದ್ರಲ್ಲಿ ನೋಡ್ದು, ಮೊಬೈಲಲ್ಲಿ ನೋಡ್ದು, ಒಂದ್ಸಲ ಇಲ್ಲಿ ಕರ್ಕೊಂಡು ಹೋಗೋಣ ಅಂತ ಬಂದ್ವಿ. ಬಂದು ದೇವಸ್ಥಾನಕ್ಕೆ ಒಳಗಡೆಗೆಲ್ಲ ಹೋಗು ಅಣ್ಕೆ ಮಾಡಿಸ್ಕೊಂಬಂದು ಆಮೇಲೆ ಇಲ್ಲಿ ಕರ್ಕೊಬಂದು ಸ್ವಾಮಿಯವ್ರು ರಶ್ ಆಗಿತ್ತಲ್ಲ, ಕೂರ್ಸ್ಕೊಂಡಿದ್ದು, ಫುಲ್ಲು ಸುಸ್ತಾಗ್ಬಿಡ್ತು. ಆಮೇಲೆ ಆ ಸ್ವಾಮಿಯವ್ರ ಕೈಲ ಒಂದು ಚೀಟ್ ಹಾಕ್ಸಿ, ಆಮೇಲೆ ಒಂಚೂರು ತೀರ್ಥ ಕುಡ್ಸಿ ತಲೆ ಮೇಲೆ ಹಿಂಗೆ ಕೈ ಇಟ್ಟಿದ್ರು.
ಸ್ವಾಮಿಯರು ಇಟ್ಟಿದ ನಾನಾ?
ಹ್ಞೂ, ನೀವೇ ಹ್ಞೂ ಹಾಂ ಇಟ್ಟಿದ್ರು.
ನಾನೇ ಸ್ವಾಮಿಯರು ಅಂತಿದ್ದೆ. ಹಾಂ
ಆಮೇಲೆ ವಾಮಿಟ್ ಮಾಡ್ಕೊಂಡ್ರು.
ಹಾಂ
ವಾಮಿಟ್ ಮಾಡ್ಕೊಂಡಾದ್ಮೇಲೆ ಸರಿ ಹೋಯ್ತು.
ಸರಿ ಆಯ್ತಾ?
ಹ್ಞೂ, ಸರಿ ಹೋಯ್ತು.
ಪೀಸ್ ಕೊಟ್ಟ?
ಇಲ್ಲ, ನಾನು ದೇವ್ರಿಗೆ ಕೊಡ್ತೀನಿ.
ಹುಷಾರು ಮಾಡಿದ ದೇವರು ನಾನಾ?
ದೇವರು
ನೋಡಿ ಹಂಗಾರೆ ಬರ್ತೀಯ ಹೋಗು.
ಎಲ್ಲ
ನೆಕ್ಸ್ಟ್ ಬಾ, ಆಯ್ತೀನಿ. ನೋಡಪ್ಪ, ತೀರ್ಥದಾಗ ಹುಷಾರು ಮಾಡಿದ್ದು ನಾನು, ದೇವ್ರಿಗೆ ಮಾತ್ರ ಕೊಟ್ಟಳ ನಮ್ಮಕ್ಕ, ನನಗೇನೂ ಇಲ್ಲ.
ಈಗ ಬಂದಾರ ಅವರು.
ಅಲ್ಲೇ ಯಾಕೆ ಇಟ್ಕೊಂತೀವಿ ತಿಂತಿದ್ದಾರೆ.
ಆಯ್ತು ತಾತ, ಓಯ್ ತಾತ.
ನಿಮ್ ಪಕ್ಕ ತಾತ ತಾತ ಸ್ವಿಚ್ ಆಫ್ ಅದು.
ಅಮ್ಮ, ನಿಜಕ್ಕೂ ಏನು ಖುಷಿ ಆಗುತ್ತೆ ಅಂದರೆ, ಅತ್ತೆ ಮಾವ ಇದಾರ ಎಣ್ಣೆ ಕೊಡೋದಿಲ್ಲ ಅನ್ನೋ ಕಾಲದಲ್ಲಿ ನಿಮ್ಮಂಥ ತಾಯಿ ಇರೋದು ಭಾಳ ಅಪರೂಪ. ಒಂದ್ಸರಿ
ಅವ್ರು ಎಷ್ಟು ದಿವಸ ಬದುಕ್ತಾರೆ? ಅವ್ರು ನಾವು ಅವ್ರು ಎತ್ತವ್ರು ಬೇರೆ, ಇವ್ರು ಬೇರೆನಾ?
ಅಮ್ಮ, ನೀನು ನಂಗೆ ಯಾಕಮ್ಮ ಅತ್ತೆ ಆಗಲಿಲ್ಲ? ಹಾಂ, ನಂಗೆ ಅಂಬ ಅಮ್ಮ ಒಳ್ಳೆ ಸಿಕ್ಕ್ಯಾರೆ, ಅತ್ತೆ ಮಾವ ಒಳ್ಳೆ ಸಿಕ್ಕ್ಯಾರ.
ಅದಿದ್ದೀರಾ ಹೆಂಗೆ?
ನೀನು ಅತ್ತೆ ಆಗ್ಬಿಟ್ಟಿದ್ರೆ ನೀನು ಕಳೆದೋಗ್ಬಿಡ್ತೀನಿ ಮತ್ತೆ. ಅತ್ತೆ ಅನ್ಲ ಅಕ್ಕ ಅಲ್ಲ, 44 ವರ್ಷ ಅಕ್ಕ ಅಂತೀನಿ.
ಗಡಿ ತಂಗಿ ತಂಗಿಯಲ್ಲಿ
ಅಕ್ಕ ನಮಸ್ಕಾರ ಕಣಕ್ಕ. ನಮ್ಮ ಅಕ್ಕ ಒಂದು ಕಾರ್ಸ್ ಹಾಕಿರಪ್ಪ ದಯವಿಟ್ಟು. ಇದು ನಿನಗೆ ಇವ್ರಿಗೆ ತಂಗಿ ಹಸು ಸೀರೆ ಕೊಡ್ತೀನಿ ನಿಮ್ಮ ಮನೆ ಬೆಳಗ್ಲಿ ಅಂತ.
ಹುಷಾರಿಲ್ಲ ಅದಕ್ಕೆ
ಮೈಗಂತ್ರ ತೀರ್ಥ ಹಾಕ್ತೀನಿ ಅವ್ರಿಗೂ. ನೋಡಿ, ಮೈಗಂತ್ರ ಮನೆಗೊಂದು ಫೋಟೋ. ನಂಬಿಕೆ ಇದ್ರೆ ಗಾಡಿ ಪಾಸ್ ಆಗ್ತಾರೆ ಸಿಕ್ಕಾರು, ನಂಬಿಕೆ ಇದ್ರೆ ತೀರ್ಥ ನೋಡಿ.
ನಾನು 2 ಗಾಡಿ ಇದಾವೆ, 2 ಬೈಕ್ ಇದಾವೆ, ಒಂದು ಹೋಟ್ಲ್ ಐತೆ, ಎಲ್ಲದಕ್ಕೂ ನಾನು ಅಮ್ಮನವ್ರ ಫೋಟೋನೇ ಹಾಕೊಂಡಿರೋದು. ಒಂದ್ ನಿಮಿಷ ಬಾಯಿಲಿ ಹೋಗೋಣ ಹಾಸನ.
ಯಾವ ಊರವ? ಫೋನ್ ಮಾಡೋ, ಮಟನ್ ಮಾಡಿ ಬರ್ತೀನಿ.
ನಾನು ಅದನ್ನೇ ಮಾಡ್ಬೇಕು, ತಾಯಿಗೆ ಮಾಡಿಸ್ಬೇಕು ಅಂತಿದ್ದೆ, ಮಾಡಕ್ಕಲ್ಲ ಅಂತವ್ರೆ. ಅದಕ್ಕೆ ಅವಳ ಹೆಸರು ಹೇಳಿ ದುಬ್ಬಿಗೆ ಹಾಕಿ.
ಮಾಡ್ತೀವಿ. ಮಾಡಿದ್ರೆ ಏನಾಗುತ್ತೆ ಅಂದರೆ ಎಲ್ಲ ವ್ಯವಸ್ಥೆ ಮಾಡ್ತೀವಿ,
ನೀವು ಮನೇಲಿ ಮಾಡಿ, ದೇವ್ರಿಗೆ ಮಾಡಿ.
ಎಲ್ಲದೂ ಮಾಡ್ತೀವಿ. ಜನ ಏನು ಮಾಡ್ತಾರೆ ಗೊತ್ತಾ? ಒಂದ್ಸರಿ ಯಾರೋ ಬಂದು ಪುಣ್ಯಾತ್ಮ ಎರಡು ಮರಿ ಕಟ್ಬಿಟ್ಟಿದ್ದ, ಇಲ್ಲ ಯಾರೋ ಪುಣ್ಯದ ಗಿತ್ತಿ ಪಾಯಸ ಮಾಡಿಸಿದ್ಲು. ಪೇಷಂಟ್ನ ಬಿಟ್ಟು ಪಾಯಸ ಖಾಲಿ ಆಗಲಿಲ್ಲ, ಮಟನ್ ಖಾಲಿ ಆಯಿತು. ಹೋಗ್ಬೇಕಾದ್ರೆ ಏನಂತ ಅವ್ರು ಗೊತ್ತಾ, ನಮಗೆ 2 ಪೀಸ್ ಕಮ್ಮಿ ಆಗಿರು ಅಂತ ಬಂದಿರೋದು. ಹಂಗಾಗಿ ಎಲ್ಲ ಕಮ್ಮಿ ಮಾಡಿದ್ವಿ.
ಅಮ್ಮ
ಬೆಳಿಗ್ಗೆ ಆಲ್ಟ ಆದರೆ ಮೊಸರನ್ನ ಹಾಲನ್ನು ಕೊಡ್ತಾ ಇದ್ವಿ ಪೇಷಂಟ್ಗಳಿಗೆ, ಯಾರೋ ನಿಮ್ಮಂತ ಬಂದವರಿಗೆ. ಅಲ್ಲಿ ಶುರುವಾಯಿತು, ನಮ್ಮ ಮಗು ಹಾಲನ್ನು ಉಣ್ಣಲ್ಲ, ಇಡ್ಲಿ ಮಾಡಿಕೊಡಿ ಅಂತ. ನಾವು ಇಡ್ಲಿ ಮಾಡ್ಕೊಡ್ಬೇಕು, ಹಂಗಾಗಿ ನಿಲ್ಸಿದ್ವಿ ಎಲ್ಲ. 4 ಗಂಟೆ ಮೇಲೆ ಮಲ್ಕಿದ್ರೆ ದಿಮ್ ಕೇಳಿ ಬಿಸಿನೀರು ಕೇಳಿ ಚಳಿ ಆಗುತ್ತೆ, ಸೊಟ್ಟು ಕೊಡಿ, ಸೊಳ್ಳೆ ಬರ್ದೆ ಕೊಡಿ ಅಂತಾರೆ. ಹಂಗಾಗಿ ನಿಲ್ಸಿದ್ವಿ ಮಮ್ಮಿ.
ಅದಕ್ಕೆ ಇದು ಹುಷಾರಿರ್ಲಿಲ್ಲ, ಫುಲ್ ಹುಷಾರಿಲ್ದಂಗೆ ಆಗ್ಬಿಟ್ಟಿತ್ತು. 2 ಸಲ ಬಂದಿರ್ಲಿಲ್ಲ, 3ನೇ ಸಲ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಎಲ್ಲ ಚೆಕ್ ಮಾಡ್ಸಿದೀವಿ, ಏನೂ ಇಲ್ಲ ಅಂದ್ರು.
ಅಮಾವಾಸ್ಯೆ ಕರ್ಕೊಂಬ ಈಗ ಅಂತರ ಹಾಕೊಂಡು ತೀರ್ಥ ಹಾಕೊಂಡು ಹೋಗು. ಅಮಾವಾಸ್ಯೆನ ಕರ್ಕೊಂಡು ಒಂದು ತಡೆ ಹೊಡಿತು ಹೊಡ್ಕೊಂಡು ಹೋಗ್ಬಿಡು, ಬೇರೆ ಆಗ್ತೀನಿ.
ಅಣ್ಣ ಆರಾಮಿದ್ದೀರಾ?
ಹೇಳಣ್ಣ.
ಏನ್ ನಾಚಿಕೆ ಆಗಿದೆ ಸ್ವಾಮಿ.
ಹೇಳ ಹೇಳ.
ಚಿಕ್ಕಬಳ್ಳಾಪುರದಲ್ಲಿ ಮುದ್ದೇನಹಳ್ಳಿ ಹತ್ರ ಬೈಕ್ ಆಕ್ಸಿಡೆಂಟ್ ಆಗಿತ್ತು.
ಹಾಂ
ರೈಟ್ ಸೈಡ್ ಕಾಲು ಮುರಿದೋಗಿತ್ತು ಮೂಳೆ.
ಹಾಂ
ಇವ್ರ ತಾಯರ್ನ ಕರ್ಕೊಂಬಂದಿದ್ದೆ ಇಲ್ಲಿಗೆ.
ಹ್ಞೂ
ಕರ್ಕೊಂಬಂದು ಪೂಜೆ ಮಾಡಿಸ್ಕೊಂಡು ತೀರ್ಥ ತಗೊಂಡೋಗಿದ್ವಿ.
ಹ್ಞೂ
ಆ ತೀರ್ಥನೇ ಆಕ್ಸಿಡೆಂಟ್ ಟೈಮಲ್ಲಿ ಎಲ್ಲ ಆದ್ಮೇಲೆ ಹಾಕಿದ್ದು.
ಹ್ಞೂ
ಚೆನ್ನಾಗಿ ರಿಕವರ್ ಆದ್ರು ತೀರ್ಥ ಕುಡ್ದಾಗಿಲ್ಲ.
ಇದು ನಾಚಿಕೆ ಸಂಗತಿ ಅಲ್ಲ. ನಿನ್ನಿಂದ 10 ಜನ
ಬೇರೆಯವ್ರಿಗೆ ಹೆಲ್ಪ್ ಆಗುತ್ತೆ ಅಂತ
ಅದಕ್ಕೆ
ವಿಡಿಯೋ ಮಾಡೋ ಉದ್ದೇಶ
ಅಷ್ಟೇ.
ನಾನು ಬರಬೇಕು ಅಂತ ನಾನು ಕರ್ಕೊಂಬಂದೆ.
ತಮ್ಮ, ವಿಡಿಯೋ ಮಾಡೋ ಉದ್ದೇಶ ದುಡ್ಡು ಮಾಡೋಕ್ಕೋಸ್ಕರ ಅಲ್ಲ. ಹೇಳ್ಬಿಡ್ತೀನಿ ನೋಡಿ ಲೈವಲ್ಲೇ. ನನಗೆ ದೇವ್ರ ಸಿಕ್ಕಿರೋದು.
ಬರೋವಾಗ ಬಾರೋ ಅಂದ್ರೆ ಬರ್ಲಿಲ್ಲ ಅವಾಗ.
ಹಾಂ, ಈಗ
ಇಲ್ಲಿಗ್ ಬಂದಿದ್ದಾನೆ.
ಇವಾಗ ನಾನೇ ಬರ್ಬೇಕು ಅಂದ್ಬಿಟ್ಟು ಏನು ಬುದ್ಧಿ ಅಮ್ಮ ಅದು ಏನು ಬುದ್ಧಿ ಕೊಡ್ತಾ ಗೊತ್ತಿಲ್ಲ.
ಏಟಾಕ್ ಮುಂಚೆ ಬಂದಿರಲಿಲ್ಲ, ಆಕ್ಸಿಡೆಂಟ್ ಆಗಿ ಮುಂಚೆ ಬಂದಿಲ್ಲ,
ಆಮೇಲೆ ಆಕ್ಸಿಡೆಂಟ್ ಆದ್ಮೇಲೆ ಇಲ್ಲ, ರಜೆ ಕೊಟ್ಟಿಲ್ಲ ಕೆಲಸದಿಂದ.
ಸ್ವಲ್ಪ ಜಂಬತ್ತು ಬಿಡ್ತು. ಕಂದ ಒಂದ್ಸರಿ ಹೇಳ್ತೀನಿ ಕೇಳು, ನಾವು ಟಿವಿ ಕೊಡೋ ಉದ್ದೇಶ ನಾನಲ್ಲ.
ಮಾತಾಬೇಡ
ಯಾರೊಬ್ಬ ಬರ್ತಾನೆ ನಿಂತರ ಪಂಚ್ಬಿಟ್ಟು ತೈನ ಬರ್ತಾನೆ, ಕಾಲು ಬಂದ್ಬಿಡುತ್ತೆ ಅಂತ ಶುರು ಮಾಡ್ಕೊಂತಾನೆ ಈ ಥರ. ಇನ್ನೊಬ್ಬ ಬರ್ತಾನೆ ಕರ್ನೂಲಿಂದ ಕನ್ನಡ ಸರ ಬರಲ್ಲ, ಕಣ್ಣು ಬಂದ್ಬಿಡುತ್ತಂತೆ. ನಾನು ನಂಬೋದಿಲ್ಲ ಈಗ ಸಂಗತಿಗಳು. ಗುಡ್ಲಾಗಿರುತ್ತೆ ದೇವಸ್ಥಾನ. ಒಬ್ಬ ಮಾತು ಬರುತ್ತೆ ಅಂತ ಒಬ್ಬ ಬರ್ತಾನೆ, ಇನ್ನು ಈ ತಂಗಿ ಒಂದು ಬರುತ್ತೆ ರೇವತಿ ಅಂತ. ಎಲ್ಲ ಒಂದು 40 ಜನ 50 ಜನ ಕುತ್ಕೊಂಡಿರ್ತಾರೆ. ಹಂಗೆ ಅಲ್ಲ ಬಿಡು ತಂಗಿ ಅಲ್ಲ ನೋಡು, ಆ ಥರ ಒಂದು ತಂಗಿ ಬರುತ್ತೆ ರೂಪ ಅಂತೇಳಿ KR ಪೇಟೆ. ಅವರೇ ಹೇಮಂತ್ ಆರ್ ಮೋಹಿತ್ ಅಂತ ವಿಡಿಯೋ ಹಾಕೋದು ನಾನು ಜಾಸ್ತಿ. ನಾನು ಕೂತಿರ್ತೀನಿ, ನನ್ನ ಬಗ್ಗೆ ವೀಡಿಯೋ ಮಾಡ್ತಿರ್ತಾರೆ, ನಾನು ಬೈತೀನಿ ಬೇಡ ಅಂತ. ಮೇಬೂಬ್ ಅಂತ ಒಬ್ಬ ಮಗ ಬಂದ್ಬಿಟ್ಟು ಜಮ್ಕೊಂಡಿಂದ ಒಬ್ಬ ಬಂದ್ಬಿಡ್ತಾನೆ, ಮೇಬೂಬ್ ಅಂತ ಹಿಂಗಿರ್ತಾನೆ. ಆ ಮಗ ನಡೆಯಲ್ಲ ಅಂತೆ. ನಾನು ಸುಮ್ಮನೆ ತೇರ್ತಾ ಹೋಗೋ ಮನೆಗೆ ಅಂತ ಹಿಂಗೆ ಹಾಕ್ಬಿಡ್ತೀನಿ, ಕಾಲೇ ಬಂದ್ಬಿಡುತ್ತೆ, ತಲೆಕಟ್ಟೋಗ್ಬಿಡುತ್ತೆ ನನಗೆ ಇದೇ ಕೈ. ಆಗ ಯೂಟ್ಯೂಬ್ ಮಾಡ್ತಾರೆ ನನ್ನ. ನಾನು ಹೇಳ್ತೀನಲ್ಲ ಯೂಟ್ಯೂಬಲ್ಲಿ, ನನಗೆ 15 ವರ್ಷ ಮಗಳು, ಯಾವನೊಬ್ಬ ಡಾಕ್ಟ್ರು ನನ್ನ ಮಗು ಸರ್ ನೋಡಿದ್ರೆ ನಮ್ಮ ಮಗು ಸಾಯ್ತಾನೆ ಇರಲಿಲ್ಲ. ನಮ್ಮಪ್ಪ ಕರೆಂಟ್ ಹೊಡಿತು, ಅದು ಡಾಕ್ಟ್ರ್ ಬದುಕಲ್ಲ, ನಮ್ಮಪ್ಪ ಬದುಕಿತ್ತು. ಆಮೇಲೆ ಜೋರು ಸಿಕ್ಕೋದು. ನಾಚಿಕೆ ಪಡಕ್ಕೆ ನಿಂದ್ರಲ್ಲ, ನನ್ನಿಂದ ಒಬ್ರಿಗೆ ಅನುಕೂಲ ಆಗುತ್ತೆ ಅಂದರೆ ಏ ಅಂತೀರ.
ಅಕ್ಕ, ಮಾತಾಡ್ಬೇಡ್ರಿ ಕಣಕ್ಕ.
ಇವತ್ತು ನಮ್ಮಿಂದ ಅಲ್ಲ, ಆ ತಾಯಿಯಿಂದ ನಾವು ಮಾಡೋ ಸೇವೆಯಿಂದ ಎಷ್ಟೊಂದು ಅನುಕೂಲ ಆಗುತ್ತೆ, ಅದು ಖುಷಿ ಪಡೋಣ. ನೀನು ಬಿದ್ದೆ ಅಂತ ಆಡ್ಕೊಳ್ಳೋ ಅವಶ್ಯಕತೆ ಏನಿಲ್ಲ. ನಿನ್ನಿಂದ 10 ಜನ ಕಲ್ತ್ಕೊಂತಾರೆ ನೀರು ಓಡಾಡ್ಬೇಕು ಅಂತ. ಕರೆಕ್ಟಾ?
ಆ ತಾಯಿ ಆಶೀರ್ವಾದದಿಂದಾನೇ ಅವ್ನು ಬೇಗ ಹೋಗಿ
ಈ ಕಾಲು ಹುಷಾರಾಗವ್ರಕ್ಕ, ನಡೀತಾರೆ ಚೆನ್ನಾಗಿ.
ಇನ್ನು ಮತ್ತೆ ಅನಾಹುತ ಆಗದೆ ಇರಲಿ.
ಚೆನ್ನಾಗಿದ್ದಾನೆ ಈಗ. 2 ಮಂತ್ಗೆನೆ ರಿಕವರ್ ಆಗಿ ದೇವಸ್ಥಾನಕ್ಕೆ
ಏ
ಈಗ
ಮೂಳೆ ಮುರಿದೋಗಿತ್ತ ಕಾಲು.
ಬರ್ಲೇಬೇಕಂತ ಬಂದೆ. ಕಾಲ್ ಬ್ರೇಕ್ ಆಗಿ ಮುರಿದೋಗ್ಬಿಟ್ಟು ಫುಲ್.
ಈಗ ಅಂತರ ಹಾಕೊಂಡಿಲ್ಲಪ್ಪ, ಗಾಡಿ ಒಂದು ಸ್ಟಿಕ್ಕರ್ ಹಾಕ್ಯ, ಬೆಳಿಗ್ಗೆ ಗಡಿಯಾರ ಟಿವಿ ಟೈಮ್ ಫೋನ್ ಬೆಳಿಗ್ಗೆ ಮುಟ್ಟವಳನ್ನ ದೇವ್ರಿಗೆ ಹೇಳು ಮತ್ತೆ ಅನಾಹುತ ಆಗದೆ ಇರಲಿ ಅಂತ.
ಯಂತ್ರ ಕೊಡು ಹಾಕ್ಸ್ಕೊಂತಾರೆ
ನೋಡಲ್ಲಿ ಅಮ್ಮ ಬೈಕೆ ಬಿಡಮ್ಮ. ಆ ಮಗುಗೆ ಅವರು ಮಗ ಮಾಸ್ಟ್ರು, 8 ವರ್ಷಕ್ಕೆ ಮಗು ಆಯ್ತು ಅಂತ ಆ ತಾಯಿ.
ಕೊಡು ಅವ್ರು ಕಟ್ತಾರೆ
ನಾನು ನೀವೆಲ್ಲ ಗುದ್ದಾಡ್ತೀರಿ, ನಾವು ಗೌಡ್ರು, ಅವ್ರ ಎಸ್ ಧರ್ಮ. ಆಮೇಲೆ ಮೊಮ್ಮಗ ನಡೀತಾ ಇರಲ್ವಂತೆ, 11 ವರ್ಷ ಮಗ ನಡೀತಾ ಇದ್ದಿದ್ದೆ ಮೊಮ್ಮಗಳು ಬಂದು ಕಸ ಹೊಡಿತಾರೆ ಪುಣ್ಯದ್ಗೀತೆ. ಇದು ಅವರೆಲ್ಲ ನಾಚ್ಕೊಳ್ಳೋದಿಲ್ಲ ನಮ್ಮ ತಾಯಿ. ಈಗ ನೋಡಿ, ಈಗ ನಮ್ಮ ತಾಯಿ ಅಂತ ಕರೀರೆ ಅವಳನ್ನ, ನಾಚಿಕೆ ಪಡಂಗಿಲ್ಲಪ್ಪ. ಯಾರೋ ಆಡ್ಕೊಂಡ್ರೆ ಅವ್ರು ನಮಗೆ ಬಂದು ಕೊಡೋದಿಲ್ಲ. ನಿನ್ನಿಂದ 10 ಜನ ಹುಷಾರಾಗುತ್ತೆ. ಯಾರೊಬ್ರು ನಂಬ್ಕೊಂತಾನೆ, ಯಾರೋ ಮೂಲೆ ಮಲಗಿರ್ತಾನೆ, ಅವನು ನಂಬ್ಕೊಂತಾನೆ ನಂಗೂ ಹುಷಾರಾಗ್ಲಿ ಅಂತ. ಇದೇ ವಿಡಿಯೋ ಮಾಡೋದು ನೋಡಿ. ಈಗ ನನ್ನ ಕಾಲಿಗೆ ಉಣಕಿತ್ತು, ಇವನು ಕಲ್ಲೋಕಿತ್ತು, ಈ ನನ್ನ ಮಗ ಬಂದು ಬೊಬ್ಬೆ ಕೊಟ್ಟ. ಅವನ್ ಬೆಳಗ್ಗೆ ನಡೆದಿಲ್ಲ, ಬೊಬ್ಬೆ ಈ ಕಡೆ ಬಂದು ಹೊಡಿತಾಳೆ ಅವನ್ನ.
ಹೇಳ್ಬೇಡಿ ಸುಮ್ಮನೆ, ಬೇಡ
ಮಮ್ಮಿ ಬೊಬ್ಬೆ ಬೊಬ್ಬೆ ಬಂದಿತ್ತು ಕಾಲು. ಹ್ಞೂ ದುರ್ಜೋಗ ದುರ್ಗಮ್ಮನಗು ನೀನು ಹೇಳ್ದಂಗೆ ಆಗ್ಬಿಡ್ತಪ್ಪ.
ಕೊಡು, ಅದು ಕೊಡ್ತಾರೆ.
ಈಗ ನೋಡಿ ಬಂದು ಐತೆ ನೋಡು,
ಅಮ್ಮ ಬೈತಾಳೆ,
ಯಂತ್ರ ಕಟ್ಕೊಡು ಸ್ವಾಮಿ.
ಕಾಲು ಕೆಳಗೆ ಏನೋ ಕಡಿತ್ತು ಕಲ್ಲು, ಏನಾಗಲ್ಲ, ಹುಷಾರಾಗತ್ತೆ.
ಬೈತಾಳೆ ಅಮ್ಮ ಈಗ.
ಇದು ಒಂಚೂರು ಬೊಬ್ಬೆ ಬೆಳಗ್ಗೆ ಬೆಂಕಿ ಕಾವು ಕೊಟ್ಬಿಟ್ಟ. ನೀನೇ ಕಳ್ತಿ ಸುಮ್ ಕೂತ್ಕೊ.
ಇದು
ನಾನು ನೋಡಿ
ಸ್ವಾಮಿ ಹೆಂಗೈತೆ ಕತೆ?
ಅದಕ್ಕೆ ದೇವ್ರ ನಿಮ್ಗೂ ಚಂದ ಇರ್ಲಣ್ಣ.
ಏನಾಗಿಲ್ಲ, ಹುಷಾರಾಯ್ತಮ್ಮ. ಕಾಲು ಸ್ವಲ್ಪ
ಒಂದು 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 ಸಣ್ಣದಷ್ಟೇ ಸುಮ್ದಿರ್ ನೀನು.
ನಂಗೆ ಭಾಳ ಅಳು ಬರ್ತದಣ್ಣ.
ನನಗೆ ಹುಷಾರಾಗಲ್ಲ ಹೇಳ್ತಾ ಇಲ್ಲ, ಹೇಳ್ತಾ ಇಲ್ಲ ಇಲ್ಲ ನಮ್ಮ ಮನೇಲಿ ತಾಯಿ ನಮ್ಗೆ ಹುಷಾರಾಗ್ಬೇಕಂತೆ.
ನೀವು ನನ್ನ ಆಯ್ಸಲ್ಲ ನಿಮ್ಗೆ ಕೊಡ್ಲಿ.
ನಿನ್ನ ಆಯಾಸ ಬೊಮ್ಮಿ ಒಂದು ಸೀರಿಯಸ್ ಅಮ್ಮ, ಕಾಲು ಹುಷಾರಾಗುತ್ತೆ.
ತಡ್ತಾ ಇದೆ.
ಇದು ಇಲ್ಲ ಇಲ್ಲಿ
ಅವತ್ಲೇ ನಾನು ಟೆಸ್ಟ್ ಮಾಡಿದ್ನಲ್ಲ ಅವಾಗ.
ಇದು ಅಮ್ಮ ಏನ್ ಗೊತ್ತಮ್ಮ, ಇಲ್ಲ ಅಳ್ಬೇಡಮ್ಮ.
ಅದು ಹಿಂದೆ ಎಲ್ಲೂ ಬರಲಿಲ್ಲ, ಮೇಲ್ಗಡೆ.
ಅಯ್ಯ ಇಲ್ಲ ಇಲ್ಲಿ ಒಂಚೂರು ಕಬ್ಬಣ ಹೊಡೆದಿತ್ತು ನಿಮಗೆ. ಇಲ್ಲ ಇಲ್ಲಿ
ದೇವ್ರ
ಇದು ಸ್ವಲ್ಪ ಕಬ್ಬಣ ಹೊಡೆದಿತ್ತಮ್ಮ, ಅದು ಊದ್ಕೊಂಡ್ಬಿಟ್ಟಿತ್ತು. ಇವನು ಬೆಳಿಗ್ಗೆ ಬಬ್ಬೆ ಬರಂಗ ಇವನೇ ಕಾವು
ಅಲ್ಲಣ್ಣ, ನೀವು ಎಲ್ಲರಿಗೆ ವಾಸಿ ಮಾಡ್ತೀರ ತಾಯಿ, ನಿಮ್ಗೆ ಒಂದು ಮುಳ್ಳು ಚುಚ್ಚಿಸ್ಬಾರ್ದಣ್ಣ.
ಇಲ್ಲ ಇರ್ಲಿ ತಾಯಿ.
ಎಲ್ಲ ಚಂದ ಇರ್ಲಿ.
ಅವ್ವ ತಾಯಿಗೆ ಬರೀ ಒಳ್ಳೇದೇ ಕೊಡೋದು ತಪ್ಪಾಗುತ್ತೆ, ಕಷ್ಟನ ಕೊಡ್ಬೇಕು ತಾಯಿ. ಆಗಲ್ಲ ತಾಯಿ, ತಾಯಿ ಬೆಲೆ.
ಈಟೆಲ್ಲ ಜನ ಸೇವೆ ಮಾಡ್ತೀರಲ್ಲ ಅಣ್ಣ ನೀವು ಎಷ್ಟು ಪುಣ್ಯ ಮಾಡಿರಲ್ಲ ಅಣ್ಣ ನೀವು.
ನಿಮ್ಮಂತ ಪ್ರೀತಿ ಪಡೆದ ನಾನೇ ಪುಣ್ಯವಂತ ಅಲ್ಲ ನಮ್ಮಮ್ಮ ದತ್ತು ಅಮ್ಮ ಬಾರಲ್ಲಿ ರಾಣಿ
ಬೈ ಅಮ್ಮ ಬೈಕೊಂಡು ಹೋಯ್ತಾ ಆಗ್ಲೇ.
ಬೈಕಾಡೋದು ನೋಡಿ ಇವನ್ನ.
ನೀವು ನೀವೆಲ್ಲ ಹೇಳ್ತೀರಲ್ಲ, ನಂಗೆ ಭಾಳ ಅಳು ಬರ್ತದೆ ನಮ್ಮ ಅಣ್ಣ.
ಊತ ಕಮ್ಮಿ ಆಯ್ತು, ಒಬ್ಳೆ ಬಂದ್ಬಿಡದೆ.
ಏನೂ ಆಗಲ್ಲ ನಂಗೆ.
ಇಲ್ಲ ಅಣ್ಣ, ನೀವು ಆಶೀರ್ವಾದ ಮಾಡ್ಬೇಕು ನಮಗೆ.
ಏನ್
ಒಂದೇ ತಾ ಬಂದಿರೋದು ಅಷ್ಟೇ.
ಅಯ್ಯೋ ಅಮ್ಮಮ್ಮ ಅಳ್ತೈತಿ. ಎಲ್ಲ ಬಂದು ಆಸ್ತಿ ಸಿಗುತ್ತಾ, ಅಡು ಸಿಗುತ್ತಾ, ಗಂಡ ಡೈವರ್ಸ್ ಆಯ್ತು, ಎಂಟು ಒಡಗ್ಯಾರ ಅವರು ಇವರು ಏನೇನೋ ಕೇಳ್ತೀರಿ, ಗೌರ್ಮೆಂಟ್ ಕೆಲಸ ಸಿಗುತ್ತಾ ಅಂತ.
ಇಲ್ಲ
ಈ ತಾಯಿ ಕಾಲು ಉದ್ಕೊಂಡಿದ್ದು ನಿನ್ ಕಾಲು ಹುಷಾರಾಗ್ಲಿ ಅಂತ ಅಳ್ತಾರ ತಾಯಿ.
ನಮ್ಮ ಮೊಬೈಲ್ದಾಗ ನೋಡಿ ಕೈನೂ ನೋವಾಗಿತ್ತಲ್ರಿ ಅಣ್ಣ, ನಿಮ್ಮ ಕೈ ಏನೋ ಗಾಯ ಆಗಿತ್ತಲ್ಲ.
ಹುಷಾರಾಯ್ತಮ್ಮ ಈಗ.
ಅವಾಗ್ನೂ ನನಗೆ ಜೀವ ನಾನು ಚಿಂತೆ ಮಾಡಿನ ಒಂದಿನ.
ಯಾವ ಊರವ ನೀವು?
ನಮ್ದು ಗುಲ್ಬರ್ಗ, ನಾವು ಇಲ್ಲೇ ಕಾಡುಗುಡೆ ಇರೋದಣ್ಣ.
ಕಾಡುಗುಡ ಏನ್ ಮಾಡ್ತೀರಾ
ಮನೇಲಿ ಸೆಕ್ಯೂರಿಟಿ ಮಾಡ್ತಾರೆ. ನನಗೆ ಮೂರು ಮಕ್ಕಳು, ಒಂದು ಗಂಡು ಮಗು, ಇಬ್ಬರು ಹೆಣ್ಮಕ್ಳು. ನಾ ಒಬ್ಬಾಕನೇ ಬಂದೀನಿ ರೀ, ಏನು ಮಾಡಲ್ಲ, ನಾ ಮನೆಗೆ ಇರ್ತೀನಿ.
ನೀವೇನ್ ಮಾಡ್ತೀರಾ? ನೀ ಇಲ್ಲೇ ಬಂದ್ಬಿಡು ಫಸ್ಟ್, ಯಾಕೆಂತ ನಾನು
ನನ್ನ ಮಕ್ಕಳು ಗಂಡ ಇದ್ದಾರೆ.
ಇದು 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 ಹಿಡ್ಕೊ ನೀನು.
ಹಾಂ,
ಹಾಂ, ನಿನ್ನ ಕಾಲು ಏನಾಗಲ್ಲ, ಹುಷಾರಾಗುತ್ತೆ. ಏ
ದಿನ 1 ರೂಪಾಯಿ ತೆಗೆದಿರ್ತೀನಿ ತಾಯಿ ಹೆಸ್ರ ಮ್ಯಾಗೆ, 2 ಮುಟ್ಟಿಗೆ ಅಕ್ಕಿ ತೆಗೆದಿರ್ತೀನಿ ರೀ. ನಾವು ಉಣೋದು ರಸಮಕ್ಕಿನೂ ತೆಗೆದಿರ್ತೀನಿ ರೀ. ನಾ 2 ಮುಟ್ಟಿಗೆ ಅಕ್ಕಿ ತೊಗೊಂಬಂದೀನಿ ರೀ. ಆತ ಇಲ್ರಿ, ಬಡವ್ರು ಅಲ್ರಿ, ತಾಯಿ ಕೊಟ್ರೆ ನೀವು ಎಲ್ಲರಿಗೂ ದಾನ ಮಾಡ್ತೀರಲ್ಲ.
ಅಕ್ಕಿ ತರಬಾರ್ದು ನೀವು ಇನ್ಮೇಲೆ ಬಡವರು.
ನಾವು ಹುಡ್ಕೊಂಡು ಯಾರ ಹತ್ರ ಹೋಗಲ್ರಿ, ಬಡವ್ರು ನಮಗೆ ಗೊತ್ತಿಲ್ಲ. ಅದಕ್ಕೆ ನೀವು ಬೇರೆಯವ್ರಿಗೆ ದಾನ ಮಾಡ್ತೀರಲ್ಲ, ನಮಗೊಂದು 50 ಪೈಸೆ ಪುಣ್ಯ ಬರ್ಲಿ. ನನ್ನ ಗಂಡ ನನ್ನ ಮಕ್ಳಿಗೆ ನನಗೆ ಹೊಟ್ಟೆ ತುಂಬ ಊಟ ಸಿಗಲಿ, ಆರೋಗ್ಯ ಭಾಗ್ಯ ಸಿಗಲಿ. ಊರಾಗ ಮಸ್ತ್ ಅವರೇ ತಿಂತಾರೆ ತಿರ್ರಿ, ನಮಗೆ ಚಂದ ಇರ್ಲಿ, ನನ್ನ ಗಂಡಗೆ ಆರೋಗ್ಯ ಭಾಗ್ಯ ಅಷ್ಟೇ. ನೀವು ಚಂದ ಇರ್ಬೇಕ್ರಿ ಅಷ್ಟೇ. ನೀವು ಅದಕ್ಕೆ ಪಿಸ್ತೂಲ್ ಪ್ರಾಬ್ಲಮ್ ಇದೆ ಕಡೆ, ಪಿಸ್ತೂಲ್ ರೀ ಗಂಟಾಗುತ್ತೆ ಸ್ವಲ್ಪ.
ನಿಮ್ಮ ಗಂಡಿಗೆ ಏನಾಯ್ತವ? ಏನು ಹೆಸರು ಕಾಳು ಗೊಬ್ಬರ ತಿನ್ಸಿ ಗೊಬ್ಬರ ಇದಾವೆ ಅದಕ್ಕೆ.
ನಾ ಮೂರನೇ ಸಲ ಆಯ್ತು ರೀ ಬರ್ತಾ ಇದ್ದೀನಿ.
ನೋಡಿ
ನೀವು ಫಸ್ಟ್ ಒಬ್ಬಕ್ಕೆ ಬಂದು
ನೋಡಿ ಜನಗಳೇ, ಜನ ಎಲ್ಲ ಬಂದು ನೋಡಿ, ಏನೋ ಕಷ್ಟ ಹೇಳ್ತಾರೆ, ಅರ್ಜೆಂಟು ಅಂತಾನೆ, ಅರ್ಜೆಂಟು ಅರ್ಜೆಂಟು ಅಂತಾನೆ.
ನೋಡ್ರಿ, ನಂಗೆ ಭಾಳ
ಎಲ್ಲ ಜನ ನಾನು ಬೆಳಗ್ಗೆಯಿಂದ ಸಾಯ್ತಾ ಇದ್ದೀನಿ. ಯಾರೋ ಒಬ್ರು ಕಷ್ಟ ಕೇಳ್ತೀರಿ, ನೀವು ಎಲ್ಲ ಬಡ್ಕೊಂತಾರೆ. ಅಂದರೆ ಯಾವುದೋ ಮನೆಗೆ ಹುಷಾರ ಮಲಗಿದ್ರೆ DJ ಕುಣಿತಾರೆ. ಆ ಥರ ಯಾರೊಬ್ಬ ಏನೋ ಒಂದು ಫಂಕ್ಷನ್ ಇಟ್ಕೊಂಡು ಕುಣಿಯೋದು, ಕಂಡ ಮನೆಗೆ ಏನು ಹುಷಾರಿಲ್ಲ ನೋಡೋದಿಲ್ಲ. ನೋಡ್ತೀರಾ? ಯಾರು ಮಲಗ್ಯಾರೆ, ಬಾಣ್ತೆ ಮಲಗ್ಯಾರೆ, ಬಸ್ ಗೊತ್ತಿ, ಒಟ್ಟು DJ ಕುಣೆ ಗುಚ್ಚು. ಇಲ್ಲೊಂದು ತಾಯಿ ನನ್ನ ಕಾಲು ಗಾಯತ್, ಇದುವರೆಗೂ ನನ್ನ ಇತಿಹಾಸದಲ್ಲಿ ನಿಮ್ಗೆ ಹುಷಾರಿಲ್ಲ ಅಂತ ಕೇಳಿದ ಪಪ್ರದ ತಾಯಿ ಒಬ್ಳೆ, ನೀವು ಕಾಲು ಹುಷಾರು ಮಾಡ್ಕೊಳ್ಳಿ ನೀವು ಅಂತ.
ಇಲ್ರಿ ನಾನು
ಇನ್ನೆಲ್ಲ ಕೇಳೋದು ಜಲ್ದಿ ಹೋಗ್ಬೇಕು, ಕೆಲಸ ಆಗುತ್ತಾ, ಗೌರ್ಮೆಂಟ್ ಕೆಲಸ ಸಿಗುತ್ತಾ, ಮಗ ಮನೆ ಮಲಗಿನ ಮದುವೆ ಆಗುತ್ತಾ, ಅರಬರ ಮನೆ ಕಟ್ಟಿ ಮನೆ ಕಟ್ಟಿಸ್ತೇವೆ ನೀವೇ ಬಂದು. ಇನ್ನು ಸೀರಿಯಲ್ ಅದು ಮೊಬೈಲ್ ಇದು ಅನ್ನೋ ಹುಚ್ಚರು ನೋಡಿ. ಪುಣ್ಯಕೀರ್ತಿ ನನ್ನ ಇತಿಹಾಸದಲ್ಲಿ ಅಮ್ಮ ನಿಮ್ಮ ಕಾಲು ಹುಷಾರು ಮಾಡ್ಕೊಳ್ಳಿ ಅಂತ ತಾಯಿ. ಅದರಲ್ಲಿ ಇನ್ನೊಂದು ಕೇರಿಂಗ್ ಏನು ಗೊತ್ತಾ, ಕೂಲಿ ಮಾಡೋರಂತೆ ಮೂರು ಜನ ಮಕ್ಕಳು, ಗಂಡ ಹುಷಾರಿಲ್ಲ, ಈ ಅಮ್ಮ ಕೂಲಿ ಮಾಡಿ ಅಕ್ಕಿ ತಂದಿಕ್ಕುತ್ತಂತೆ ಬಡಬಗರಿ ಕೊಡೋಕೆ. ನಾನು ಮಾಡೋ ಕೆಲಸಕ್ಕೆ ಕೈ ಜೋಡಿಸುತ್ತಂತೆ ತಾಯಿ. ನೀವೆಲ್ಲ ಬರ್ತೀರಿ, ನಮ್ಮ ಮಗಂಗೆ ಸಂಬಳ ಸಿಗುತ್ತಾ, ಕುಡ್ದು ಮಲ್ಗೇನೆ, ಮಗಳೇ ಮದುವೆ ಆಗುತ್ತಾ, ಗಂಡು ಬಿಟ್ಟಾಳೆ, ಮಗ ಅಳ್ತೇನೆ, ಬರೀ ಇದೆ ಜನ. ಈ ನೋಡಿತ್ತ ಪುಣ್ಯಾತ್ಮರು. ಅಮ್ಮ
ಅವ್ರ ಕೆಲ್ಸಕ್ಕೆ ಹೋಗ್ತಾರೆ ಸೆಕ್ಯೂರಿಟಿ, ನಾನು ಮನ್ಯಾಗ ಇರ್ತೀನಿ ರೀ.
ಒಂದ್ಸರಿ ಜೋರಾಗಿ ಒಂದ್ಸರಿ ಈ ತಾಯಿ ಅಮ್ಮ ನಿನ್ನ ಗುಣಕ್ಕೆ
ನಾ ಚೆನ್ನಾಗಿ ನನ್ನ ಮಕ್ಕಳು ಚೆನ್ನಾಗಿ ಓದಲಿ ಒಂದು.
ನಿನ್ನ ಬುದ್ಧಿಗೆ ನಾನು ಶರಣಮ್ಮ.
ಇಲ್ಲ ಅಣ್ಣ, ನೀವು ಇಷ್ಟೆಲ್ಲ ಜನಕ್ಕೆ ಇದು ಮಾಡ್ತೀರಲ್ಲ, ನೀವು ನಿಮ್ಮ ಫ್ಯಾಮ್ಲಿ ಎಲ್ಲ ಚಂದ ಇರ್ಬೇಕ್ರಿ, ಅಷ್ಟೇ ರೀ.
ಅಮ್ಮ ನಿನ್ನ ಕೈ ಎರಡು ಬಿಡಮ್ಮ, ಅಂತ ಕೊಡ ಮೇಲೆ.
ನಂತ್ರನೂ ಹಾಕ್ಸ್ಕೊಂಡಿನ್ರಿ ಇದನ್ನು.
ಒಂದು ನಿಮಿಷ ಒಂದು ನಿಮಿಷ, ಒಂದೇ ಒಂದು ನಿಮಿಷ ಅಮ್ಮ, ಏನೊಂದು ಹೇಳ್ತೀನಿ ಮೇಡಮ್ಮ.
ಹ್ಞೂ.
ಎರಡು ಕೈಲಿ ಮುಟ್ಟಮ್ಮ ತಾಯಿ.
ಅಯ್ಯೋ ಇಲ್ಲ ಅಣ್ಣ,
ನಿನ್ನಂಥ ತಾಯಿಯರು ಇದು ಸಾಕು ನನಗೆ. ಬೆಳಗಿಂದ ಬಂದರೆಲ್ಲ ಅವ್ರವ್ರ ಕಷ್ಟ ಮಾಡ್ಕೊಂಡು ಹೋದ್ರು, ನೀನು ಒಬ್ಬಳೇ ನಾನು ಕಷ್ಟ ಕಂಡಿದ್ದಲ್ಲಮ್ಮ. ನನ್ನ ತಮ್ಮೊಬ್ರು ಇತ್ತಾನೆ ಬೆಳಗಿಂದ ಅಷ್ಟೇ. ಇನ್ನೆಲ್ಲ ಬಂದು ಲೇಟ್ ಆಗುತ್ತಾ, ಬೇಗ ಹೋಗ್ಬಿಡ್ಬೇಕು, ಸತ್ತೋಗ್ಬಿಡ್ಬೇಕು, ನಾವು ಸತ್ತೋಗ್ಬಿಡ್ಬೇಕು ನಾವು ಅಂತ ಬಡ್ಕೊಂತ
ಅಯ್ಯೋ ಎಲ್ಲೆಲ್ಲೋ ಕಾಯ್ತೇವಣ್ಣ, ಇಲ್ಲಿ ಕಾಯ್ತೀರಿ ನಾನು
ಇಲ್ಲಿ ಕಾಯಲ್ಲ.
ಒಳ್ಳೆ ಮಾತಾ ಇದು.
ಹಾ,
ಅದೇ ಅದೇ ನಾನು 2 ವರ್ಷ ಆಯ್ತು ಇಲ್ಲಿ ಬಂದು.
ಎಲ್ಲೆಲ್ಲೋ. ಇನ್ನು ಒಂದು ಏನ್ರ ಕೆಲ್ಸಕ್ಕೆ ಹೋದ್ರೆ, ಒಂದ್ ಏನೋ ಕೆಲ್ಸಕ್ಕೆ ಹೋದ್ರೆ ಬೆಳಗ್ಗಿನಿಂದ ಕಾಯ್ಬೇಕಣ್ಣ.
ಅದಕ್ಕೆ ಬೆಳಗ್ಗೆಯಿಂದ ಬಂದು ಅವಾಗ ಅಲ್ಲಿ ಚಿಕ್ಕದಿದ್ದಾಗಿಂದ ಬರ್ತಿದ್ದೆ ನಾನು ನಿಮ್ಮ ಜೊತೆಲಿದ್ದು.
ಈಗ ಹಂಗಲ್ಲಮ್ಮ, ಈಗ ಸೀರಿಯಲ್ ಮುಂದೆ ಕಾಯ್ತಾರೆ.
ಇಲ್ಲಿ ಕಾಯ್ದಾರಣ್ಣ, ನಮ್ದು ಪಾಪ ಎಲ್ಲ ಪರಿಹಾರ ಆಗ್ತದ ಅಷ್ಟೇ.
ಈಗ ಹಂಗಲ್ಲಮ್ಮ, ಸೀರಿಯಲ್ ಅಡ್ವರ್ಟೈಸ್ಮೆಂಟ್ ಮುಂದೆ ಕಾಯ್ತಾರೆ, ಬಿಗ್ ಬಾಸ್ ಕಾಯ್ತಾರೆ, TV ಕಾಯ್ತಾರೆ, ಪಿಕ್ಚರಿಗೆ ಕಾಯ್ತಾರೆ, ಆಪ್ಷನ್ ಅಂಗಡಿ ಮುಂದೆ ಕಾಯ್ತಾರೆ, ರೇಷನ್ ಅಂಗಡಿ ಮುಂದೆ ಕಾಯ್ತಾರೆ, ಆಧಾರ್ ಕಾರ್ಡ್ ಕೊಡಲ್ಲ ಕಾಯ್ತಾರೆ, ಬ್ಯಾಂಕ್ ಮುಂದೆ ಕಾಯ್ತಾರೆ. ಇಲ್ಲಿ ಕಾಯಲ್ವಲ್ಲ.
ನೀವು ಕಾಯ್ಬೇಕ್ರಿ. ಇಲ್ಲಿ ನಮಗೋಸ್ಕರ ನಾವು ಬರ್ತೇವಲ್ರಿ ಅಣ್ಣ, ನಮಗೋಸ್ಕರ.
ಆತ ಎದ್ದ ಈಗತ್ತ.
ಅಣ್ಣ,
4 ವರ್ಷ ಬಿದ್ದಿದೆ. ಬುದ್ಧಿಲ್ ಕಮ್ಮಿ. ನಾವು ಹೇಳಿದ್ದೇನು ಮಾತು ಕೇಳಕ್ಕಿಲ್ಲ, ಮಾತು ಬರಲ್ಲ.
ಸಮಯ.
ಮಾತಾಡ್ತಾನೆ ಅಪ್ಪ ಅಮ್ಮ ಅಂತ. ಅಂದ್ರೆ ಫಸ್ಟ್ ಅವಾಗ ಏನು ಮಾತಾಡಲ್ಲ. ಎಲ್ರು ಬಹಳ ಮನಸ್ಸು ನೋವು ಮಾಡ್ತಾನೆ, ಮೂಕಾಗ್ತಾನೆ ಮೂಕಾಗ್ತಾನೆ.